ಮೇಡಮ್, ಹೆಂಗಿತ್ತು ಬಿರಿಯಾನಿ?
ಸಕ್ಕತ್ತಾಗಿತ್ತು.
ತಿಂದ್ರಾ?
ಇವಾಗ ಇವಾಗ ತಿಂತೀನಿ.
ಮೇಡಮ್, ಬಿರಿಯಾನಿ ಫೇವ್ರೇಟಾ ನಿಮಗೆ, ಇಲ್ಲ ಬೇರೆನಾ?
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೇ ಅಂತ ಬಂದ್ರೆ ಬಿರಿಯಾನಿ ಫಿಕ್ಸ್.
ಅಲ್ಲ, ನೀವು ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ?
ಇವ್ರದೇ ಡಯಟ್ ಮಾಡ್ತಾರೆ.
ಸೊ ಬಿರಿಯಾನಿ ಇದೆಲ್ಲ
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ ಬಿರಿಯಾನಿ ಫೇಮಸ್ ಅಲ್ವಾ? ಸೊ ಅದಕ್ಕೆ ಇವಾಗ ಏನು
ಅಡ್ಜಸ್ಟ್ ಆಗಿ.
ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ. ಸೊ
ಎಸ್ಪೆಷಲಿ ಇವ್ರದ್ದು, ಸಚಿನ್ ಅವ್ರದ್ದು ದೊಣ್ಣೆ ಬಿರಿಯಾನಿ ಪ್ಯಾಲೇಸು, ಆ ಬಿರಿಯಾನಿ ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟು? ಬೇರೆಯವ್ರಿಗಿನ್ನ ಹೆಂಗೆ ಅನ್ಸುತ್ತೆ?
ಬಿರಿಯಾನಿ ಅಂತಂದ್ರೆ ನನಗೆ ದೊಣ್ಣೆ ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲಲ್ಲಿ ಇವತ್ತು ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಅಲ್ಲಿ ಇವಾಗ ಬಿರಿಯಾನಿ ಟೇಸ್ಟ್ ಮಾಡ್ತಿರೋದು ಸಕ್ಕತ್ತಾಗಿ ಅನಿಸ್ತಿದೆ.
ಫಸ್ಟ್ ಟೈಮ್ ನೀವು ಬಂದಿದ್ದ ಅಥವಾ ಯಾವಾಗ?
ದೊಣ್ಣೆ ಬಿರಿಯಾನಿ ಪ್ಯಾಲೇಸ್, ಎಸ್. ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು.
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ? ಹೆಂಗ ಅನ್ಸುತ್ತೆ?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಲ್ಲಿ ಬಂದು ಹೋಟೆಲ್ಗೆ ಬಂದು ತಿನ್ನೋದು ರುಚಿ ಬೇರೆ ತರ ಇರುತ್ತೆ, ಅಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ತರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ? ಯಾವ್ದ್ಯಾವ್ದು?
ದೊನ್ನೆ, I mean ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನಗೆ.
ಹ್ಮ್ ಹ್ಮ್. ಬಿರಿಯಾನಿ ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ ನಿಜವಾಗ್ಲು ಅಡಿಗೆನೂ ಮಾಡ್ತೀನಿ, ತಿಂತೀನಿ ಕೂಡ.
ಸೊ ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದಾರೆ.
18ನೇ ಬ್ರಾಂಚ್ ಇದು.
ಸೊ ಹೆಂಗ್ ಅನ್ಸುತ್ತೆ?
ಹೌದು, 18ನೇ ಬ್ರಾಂಚ್, ಎಸ್.
ಸೊ ಅದ್ ಹೆಂಗ್ ಅನ್ಸುತ್ತೆ ಅಂತ?
ಖುಷಿ ಆಗುತ್ತೆ ಆಕ್ಚುಲಿ. ಏನು 18ನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನ ಜಾಸ್ತಿ ಖುಷಿ ಆಯ್ತು. So I wish him all the very best. ಇನ್ನು ಹೆಚ್ಚು ಹೆಚ್ಚು ಬ್ರಾಂಚಿನ ಕೇವಲ ಬೆಂಗಳೂರಲ್ಲದೆ ಆಲ್ ಓವರ್ the Karnataka, ಇಡೀ ಇಂಡಿಯಾದಲ್ಲಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ ಫೇಮಸ್ ಆಗಲಿ ಅಂತ ನಾನು ಇಷ್ಟಪಡ್ತೀನಿ.
ಸೊ ನಿಮ್ ಬಗ್ಗೆ ಅಂದ್ರೆ, ರೀಸೆಂಟ್ ಆಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಏನಾದ್ರು ಎನಿ ಅಪ್ಡೇಟ್ಸ್ ಅಂತ?
ಏನು ಅಂತಂದ್ರೆ ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗ್ಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರಬೇಕು, ಕಲಿತಾ ಇರಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀವಿ ಅಷ್ಟೇ.
ಇವಾಗ ಬಿಗ್ ಬಾಸ್ OTT ಕೂಡ ಶುರು ಆಗ್ತಾ ಇದೆ. ಬಿಗ್ ಬಾಸ್ OTT ಶುರು ಆಗ್ತಾ ಇದೆ. ನೆಕ್ಸ್ಟ್ ನಿಮ್ಮ ಜೂನಿಯರ್ಸ್ ಬರ್ಬೋದು, ನೀವು ಸೀನಿಯರ್ಸ್ ಆಗಿದೆ.
ನಂಗೆ ಗೊತ್ತಿಲ್ಲ, ನಿಮ್ಮಿಂದನೇ ಕೇಳಿದ್ದು ನಾನು OTT ಶುರು ಆಗ್ತಿದೆ ಅಂತ.
ಇವತ್ತೇನೋ
ಇವತ್ತು ಅಪ್ಡೇಟ್ ಇದೆ.
ಓಕೆ ಓಕೆ ಹಾ.
ಅವರಿಗೆಲ್ಲ ಏನು ವಿಶ್ ಮಾಡ್ತಾರೆ ನಿಮ್ಮ ಆಡಿಯನ್ಸ್?
ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಖುಷಿಯಿಂದ ಆಟ ಆಡಿ ಅಷ್ಟೇ.
ನಮ್ ನೆಕ್ಸ್ಟ್ ಶೋಸು ಅಥವಾ ಸಿನಿಮಾ ಗಿನ್ಮಾ ಏನಾದ್ರು ನೆಕ್ಸ್ಟ್ ನಿಮ್ದು ಪ್ಲಾನ್ಸ್?
ಕನ್ನಡ ಮಾಡ್ತಾ ಇಲ್ಲ, ಬರೀ ತೆಲುಗು ಮಾಡ್ತಾರೆ.
ಆ ಥರ ಏನಿಲ್ಲ, ಯಾವ ಭಾಷೆಯಲ್ಲಿ ಆಪರ್ಚುನಿಟಿ ಬರುತ್ತೋ ಅಥವಾ ಎಲ್ಲಿ ಯಾರು ಕರೆದು ಆಪರ್ಚುನಿಟಿ ಕೊಡ್ತಾರೋ ಅದನ್ನ ಮಾಡೋದು. ಆರ್ಟಿಸ್ಟ್ಗಳಿಗೆ, ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ, ಕೆಲಸ ಯಾರು ಕೊಡ್ತಾರೆ ಅದನ್ನ ಮಾಡೋದಷ್ಟೇ. ಅದರಲ್ಲಿ ಭಾಷೆ ಗೀಷೆ ಎಲ್ಲ ಏನೂ ಇಲ್ಲ. ಬಟ್ ಎಸ್, ಆದಷ್ಟು ಬೇಗ ನಿಮ್ಮ ಮುಂದೆ ಅಪ್ಡೇಟ್ಸ್ ಬರುತ್ತೆ.
ಯಾವ ಸಿನಿಮಾ ಏನು ತೆಲುಗು?
ಅದೇ ಸರ್, ಅಪ್ಡೇಟ್ಸ್ ಅಂತೂ ಬರುತ್ತೆ ಮುಂದೆ, ಇವಾಗ ರಿವೀಲ್ ಮಾಡಂಗಿಲ್ಲ.